ಪ್ರಶ್ನೆ ಏನು? ನಾವು ಚೆಂದಾಗಿ ಬದುಕಬೇಕು. ಜಗತ್ತಿನಲ್ಲಿ ರಾಗ ದ್ವೇಷಗಳ ಏನು ಒಂದು ದೊಡ್ಡ ಹೋರಾಟ ನಡೀತಾ ಇದೆ, ಇದು ನಿಲ್ಲಬೇಕು ಒಂದಿಷ್ಟು. ರಾಗ ದ್ವೇಷ ಅಂದ್ರೇನು? ಒಬ್ರು ಬಂದು ಹಚ್ಚೋದು, ಇನ್ನೊಬ್ಬ ಬಂದು ತುಳಿದಾಡಿ ಕೆಡಿಸೋದು, ಇದ ಜಗತ್ತು. ಇದು ನಡೆದಾದ ಜಗತ್ತಿನಾಗ ಇದಕ್ಕೆ ರಾಗದ್ವೇಷ ಅಂತಾರೆ. ಚಲೋ ಮಾಡೋದು, ಇನ್ನೊಬ್ಬ ಬಂದು ಅದನ್ನ ನೋಡಿದ್ರೆ ತಾಪಾಗ್ತದ ಅವನಿಗೆ, ಅದನ್ನ ಹೆಂಗರೆ ಮಾಡಿ ಕೆಡಿಸೋದು. ಈಗ ನಾಳೆ ಇದಕ್ಕೆ ಬಂತಲ್ಲ, ಹೋಳಿ ಹುಣ್ಣಿಮೆ ಬರಲಿಲ್ಲ, ಏನ ಮಜಾ ಅದ. ಚಲೋ ಬಟ್ಟೆ ಕಂಡತು, ಅದನ್ನೇ ಹೆಂಗರೆ ಮಾಡಿ ಹೊಲಸ ಮಾಡಬೇಕು. ಸ್ವಚ್ಛಾಗಿ ಸ್ನಾನ ಮಾಡಿ ಒಬ್ಬ ಮನುಷ್ಯ ಹಿಂಗ ಹೊರಗೆ ಆ ದಿವಸ ಬಂದ, ಏನರೇ ಮಾಡಿ ಅವನನ್ನ ಬಣ್ಣದಾಗ ಎದ್ದು ಬೇಕು. ಹಿಂಗಿಲ್ಲ. ಆ ಹಬ್ಬ ಎಷ್ಟು ಚಲೋ ಮಾಡ್ಯಾರ. ಮನುಷ್ಯನೇ ಒಂದ ದಿವಸ ಮಾಡು, ದಿವಸ ಮಾಡಬೇಡ. ಅದಕ್ಕೆ ಒಂದು ದಿವಸ ಹಬ್ಬ ಮಾಡ್ಯಾರ. ನೀನು ಒಂದು ದಿವಸ ಎಲ್ಲ ಹೊಲಸು ಮಾಡು, ಆದರೆ 364 ದಿವಸ ಹೊಲಸು ಮಾಡಕ್ ಹೋಗಬೇಡ. ಅವಾಗ ಸ್ವಚ್ಛ ಇತ್ತು. ಚಲೋದನ್ನ ನೋಡಿ ಸಂತೋಷ ಪಡು. ಹೋಳಿ ಹುಣ್ಣಿಮೆಗೆ ಹೆಂಗ್ ಮಾಡ್ತಾರೆ? ಯಾರೇ ಒಂದು ಟೇಬಲ್ ಹೊರಗಿಟ್ಟಿದ್ರು ತಗೊಂಡು ಹೋಗ್ತಾರೆ ರಾತ್ರಿ. ಎಷ್ಟು ಚಲೋ. ಓದ್ ಅದನ್ನ ಸುಟ್ಟಾಗ ಅವರಿಗೆ ಸಮಾಧಾನ. ಪಾಪ ಕಷ್ಟಪಟ್ಟು ದುಡಿದು ಒಂದು ಟೇಬಲ್ ತಂದು ಹೊರಗಿಟ್ಟಿರ್ತಾನೆ, ಹೋಯ್ತು. ಇದೆಲ್ಲ ಅದಲ್ಲ, ಒಂದು ಕಡೆ ಹಿಂಗ ಒಂದು ಕಡೆ ಹಿಂಗ. ಇದು ಜಗತ್ತಿನ ರೀತಿ ನೀತಿ, ಇದು ನಾಶ ಮಾಡ್ತಾ ಇದೆ. ಒಬ್ಬ ಹಚ್ಚೋದು, ಒಬ್ಬ ಆರಿಸೋದು, ಹೆಂಗಾಗ್ತದೆ ಹೇಳಿ? ಒಂದು ಮನ್ಯಾಗ ಒಬ್ಬ ಬಂದು ಸುಂದರ ದೀಪ, ಪ್ರೇಮದ ದೀಪ ಹಿಂಗ ಹೊತ್ತಿಸಿ ಹೋಗ್ತಾನ. ಇಲ್ಲೇನು ಒಬ್ಬ ಚಲೋ ಮನುಷ್ಯ ಬಂದು ಸತಿ ಪತಿ ಮಕ್ಕಳು ಎಲ್ಲರಲ್ಲಿ ಒಳ್ಳೆಯ ಭಾವನಾ ತುಂಬಿ ಸುಂದರವಾದ ದೀಪ ಹಚ್ಚಿ ನಿಮ್ಮ ಜೀವನದ ದೀಪ ಉರಿತಾ ಇರಲಿ ಅಂತ ಹಿಂಗ ಹಚ್ಚಿ ಹೋಗ್ತಾನೆ. ಇನ್ನೊಬ್ಬ ಬರ್ತಾನೆ, ಏನು ಒಂದು ಪ್ರೇಮದ ದೀಪ ಹತ್ತಿರ್ತದ ಅದನ್ನ ಆರ್ಸೇ ಹೋಗ್ತಾನೆ. ಹಂಗ ಇಬ್ಬರ ಮಧ್ಯ ಬದುಕು ಹೊಯ್ದಾಡ್ತಾ ಇರ್ತದ. ಬದುಕಿಗೆ ನೆಲೆ ಇರೋದಿಲ್ಲ, ಬದುಕು ತ್ರಸ್ತವಾಗ್ತದೆ, ಜೀವನ ಬೇಡ ಅನಿಸ್ತದೆ. ಯಾಕೆ? ರಾಗ ದ್ವೇಷ.